Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಏನಿರುತ್ತೆ ಅಂತ ವೀಡಿಯೋನ ಸ್ಕಿಪ್ ಮಾಡ್ದನ್ನು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ಎರಡು ದಿನದ ವ್ಲಾಗ್ ಜೊತೆಗೆ ಸಂಕ್ರಾಂತಿ ಹಬ್ಬನ ನಾವು ಹೇಗೆ ಆಚರಿಸಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿರುತ್ತೆ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ. ಫ್ರೆಂಡ್ಸ್, ಇವಾಗ ನೋಡಿದಾಗೆ ಕೆಲಸಗಳು ಯಾವ ರೀತಿ ಇರುತ್ತೆ ಅಂದರೆ ಮಾಡೋದ ಬೇಡವೋ ಅನ್ನೋ ರೇಂಜಿಗೆ ಕೆಲಸಗಳಿರುತ್ತೆ. ಬಟ್ಟೆ ಒಗ್ದಿಟ್ಟಿದ್ದಿದ್ದು ಮಡ್ಚಿರಲಿಲ್ಲ, ಅದನ್ನೆಲ್ಲ ಮಡ್ಚಿಟ್ಟು ಮತ್ತು ನೋಡಿದ್ರಲ್ಲ ಅಡುಗೆ ಮನೆ ಪರಿಸ್ಥಿತಿ ಹೇಗಿದೆ ಅಂತ. ಇದನ್ನೆಲ್ಲ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಫಸ್ಟು ಪಾತ್ರೆ ವಾಶ್ ಮಾಡಿ ನೀಟಾಗಿ ಸಿಂಕೆಲ್ಲ ತೊಳೆದು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಪಾತ್ರೆ ಕೆಲಸ ಮುಗಿಸೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಹಾಗೆ ಈ ಪಾತ್ರೆಗಳು ಯಾವ ರೀತಿ ಅಂದರೆ ಎಷ್ಟು ಬೇಗ ಪಾತ್ರೆಗಳಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಅಲ್ಲಲ್ಲೇ ತೊಳೆದು ಇಟ್ಕೊಬಿಡ್ತೀನಿ. ಆದ್ರೂ ಒಂದೊಂದು ಸತಿ ಏನಾದರೂ ಸ್ಕಿಪ್ ಮಾಡಿದಾಗ ಈ ಥರ ಪಾತ್ರೆಗಳು ಜಾಸ್ತಿ ಆಗ್ಬಿಡುತ್ತೆ. ಇದ್ರ ಮಧ್ಯದಲ್ಲಿ ನನ್ನ ಮಗಳನ್ನ ಭರತನಾಟ್ಯ ಕ್ಲಾಸಿಂದ ಕರ್ಕೊಬರ್ಬೇಕಿತ್ತು, ಅಲ್ಲೋದೆ. ಅಲ್ಲಿ ಅದು ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ಇನ್ನೇನು ಬ್ಯಾಲೆನ್ಸ್ ಇದೆ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಶುರು ಮಾಡಿದೆ. ಇವಾಗ ಎಳ್ಬಿರೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಐಟಮ್ಸ್ ತೊಗೊಬಂದಿದ್ದೀನಿ. ನಾನು ರೆಡಿ ತೊಗೊಬಂದು ಯಾವಾಗಲೂ ಮಾಡಿಲ್ಲ. ನಾನು ಮಾಡಿದ ಅಷ್ಟು ವರ್ಷ ಸಂಕ್ರಾಂತಿನೂ ಸುಧಾ ಮನೆಯಲ್ಲೇ ನಾವು ಕೊಬ್ಬರಿ ಬೆಲ್ಲ ಎಲ್ಲ ಕಟ್ ಮಾಡಿ ಪ್ರತಿಯೊಂದು ಮನೆಯಲ್ಲೇ ರೆಡಿ ಮಾಡ್ಕೋತೀವಿ. ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂದರೆ ನಮಗೆ ಜಾಸ್ತಿ ಕ್ವಾಂಟಿಟಿಲೂ ಮನೇಲಿ ಮಾಡಿಕೊಂಡ್ರೆ ಉಳಿಯುತ್ತೆ. ನಾವು ಅಂಗಡೀಲಿ ಸ್ವಲ್ಪ ಐಟಮ್ಸ್ಗೆ ಅಷ್ಟು ಕೊಡಬೇಕಾಗುತ್ತೆ, ಕಾಲು ಕೆ ಜಿ ಒಂದು ಕೆ ಜಿಗೆಲ್ಲ. ಅಂದರೆ ಹೆಲ್ದಿಯಾಗಿ ನಾವು ಮನೇಲಿ ಮಾಡೋದಕ್ಕೂ ಹೊರ್ಗಡೆಯಿಂದ ತರೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆದಷ್ಟು ಮನೇಲಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಉಳಿತಾಯನೂ ಜಾಸ್ತಿ ಆಗುತ್ತೆ. ಹಬ್ಬದ ಟೈಮಲ್ಲಿ ಸಿಟಿ ವಾತಾವರಣ ಈ ರೀತಿ ಇರುತ್ತೆ, ತುಂಬ ರಶ್ ಇರುತ್ತೆ. ಆದಷ್ಟು ನಾವು ಹಬ್ಬ ಒಂದು ಎರಡು ದಿನ ಮೂರು ದಿನ ಅಂತ ಏನಾದರೂ ಪರ್ಚೇಸಿಂಗ್ ಇದ್ದರೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡ್ಬೋದು ಇವಾಗ ಎಳ್ಬಿರೋದಕ್ಕೆ ಕಡಲೆ ಬೀಜ ಎಲ್ಲ ನೀಟಾಗಿ ಹುರ್ಕೋತಾ ಇದ್ದೀನಿ. ಹೇಗೆ ಅಂದರೆ ಇದು ಕಮ್ಮಿ ಮೀಡಿಯಮ್ ಆಗಿ ಉರಿ ಇಟ್ಕೊಂಡು ನಾವೇನಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕೋತೀವಿ ಅಂದರೆ ಕಮ್ಮಿ ಉರಿಲಿ ನಾವು ಇದನ್ನ ಹುರ್ಕೊಂಡ್ರೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಅದಾದಮೇಲೆ ನಾವು ಆರಿದ ಮೇಲೆ ಸಿಪ್ಪೆ ತೆಗೆದು ಅದು ಉಂಡೆ ಇರೋದನ್ನ ಎರಡು ಪೀಸಾಗಿ ಮಾಡ್ಕೊಳ್ಳೋದು. ಈಸಿ, ಕೈಯಲ್ಲೇ ಮಾಡ್ಕೋಬೋದು. ಹಾಗೆ ಎಳ್ಳನ್ನ ನೀಟಾಗಿ ಕಮ್ಮಿ ಉರಿಲಿ ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಸೀದೋಗ್ಬಿಡುತ್ತೆ ನೀವು ಆ ಕಡೆ ಈ ಕಡೆ ಹೋದರೆ. ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅದ್ರ ಮೇಲೆ ಗಮನ ಇಟ್ಟು ನೀಟಾಗಿ ಹುರ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಕಡಲೆನೂ ಸುಧಾ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಗುತ್ತೆ.
ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಹಬ್ಬದ ದಿನ ನಾವು ಎಷ್ಟು ಬೇಗ ಎದ್ದೇಳ್ತೀವಿ ಅನ್ನೋದು ಸುಧಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟು ಬೇಗ ಎದ್ದೇಳ್ತೀವಿ ಅಷ್ಟು ಬೇಗ ಕೆಲಸ ಆಗುತ್ತೆ. ಬೇಗ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕಿ ರಂಗೋಲಿ ಕಲರೆಲ್ಲ ಹಚ್ಚಿ ಇದನ್ನೆಲ್ಲ ನಮ್ಮ ಮಕ್ಕಳು ನೋಡಿದಾಗ ಖುಷಿ ಪಡ್ತಾರೆ, ಅವ್ರಿಗೂ ತಿಳ್ಕೊಂಡಂಗೆ ಆಗುತ್ತೆ. ಇದೆಲ್ಲ ಆದಮೇಲೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ. ಫ್ರೆಂಡ್ಸ್, ಏನಂದರೆ ನಾವು ದೇವ್ರ ಮನೆ ಕೆಲಸನ ಹಿಂದಿನ ದಿನ ಮಾಡ್ಕೊಬಿಟ್ರೆ ನಮಗೆ ಹಬ್ಬದ ದಿನ ಎಲ್ಲ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಹಬ್ಬದ ದಿನ ಏನಂದರೆ ನಾವು ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಇನ್ನೂ ಏನಾದರೂ ಒಂದೊಂದು ಕೆಲಸಗಳು ಬರ್ತಾನೆ ಇರುತ್ತೆ. ಆದ್ದರಿಂದ ನಾವು ಹಿಂದಿನ ದಿನವೇ ಸ್ವಲ್ಪ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ನಮಗೆ ಹಬ್ಬದ ದಿನ ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ಕೆಲಸ ಮಾಡೋಕ್ಕಾಗುತ್ತೆ. ಇದಾದಮೇಲೆ ನೋಡ್ಬೋದು ನೀವು, ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ತಿಂಡಿಗೆ ರೆಡಿ ಮಾಡಿಕೊಂಡೆ. ಸಂಕ್ರಾಂತಿಲಿ ಏನು ಸ್ಪೆಷಲ್ ಅಡುಗೆ ಅಂತ ಹೇಳಿದ್ರೆ ಕಿಚಡಿ ಅಂತ ಮಾಡ್ತಾರೆ. ನಾನು ಮಾಮೂಲಿ ಖಾರ ಪೊಂಗಲ್ ಮಾಡಿದ್ದೆ, ಸಿಹಿ ಪೊಂಗಲ್ ಮಾಡಿದ್ದೆ. ಫ್ರೆಂಡ್ಸ್, ಏನಂದರೆ ಸಿಹಿ ಪೊಂಗಲ್ ಖಾರ ಪೊಂಗಲ್ಲು ಬೇಗನೆ ಆಗುತ್ತೆ. ಹೇಗೆ ಅಂದರೆ ನಾವು ಅಕ್ಕಿ ಮತ್ತು ಹೆಸ್ರು ಬೇಳೆನ ಒಂದು ಕಡೆ ಬೇಯಿಸ್ಕೊಬಿಟ್ಟು ನಾವು ಖಾರ ಪೊಂಗಲ್ಗೆ ಏನು ಒಗ್ಗರಣೆ ಹಾಕ್ಕೋಬೇಕು ಅದನ್ನೆಲ್ಲ ಒಂದು ಸೈಡ್ ಮಾಡಿಕೊಂಡ್ರೆ ಬೆಲ್ಲ ಕರಗಿಸಿಟ್ಕೊಂಡಿದ್ರೆ ಖಾರ ಪೊಂಗಲ್ಲು ರೆಡಿಯಾಗುತ್ತೆ, ಹಾಗೆ ಸಿಹಿ ಪೊಂಗಲ್ಲು ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ಬೇಗ ಬೇಗ ತಿಂಡಿ ಕೆಲಸ ಮುಗಿಸ್ಕೋಬೋದು. ಇದು ಹಾಗೆ ಖಾರ ಪೊಂಗಲ್ ರೆಡಿ ಆದಮೇಲೆ ಸಿಹಿ ಪೊಂಗಲ್ನೂ ರೆಡಿ ಮಾಡಿ ಇಟ್ಕೊಂಡೆ. ಇದು ಮಾಮೂಲಿ ಬೆಲ್ಲ ಬೇಯಿಸಿ ಇಟ್ಕೊಂಡಿರ್ತೀವಿ, ಅದನ್ನ ಸೋದಿಸ್ಕೊಂಡು ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಕಾಯಿ, ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕ್ಬೋದು, ಇಲ್ಲಾಂದರೆ ಕಾಯಿನ ಸಣ್ಣ ಸಣ್ಣ ಕಚ್ಚಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಮಾಡ್ಕೊಂಡಾದಮೇಲೆ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ, ಮಕ್ಕಳು ಮತ್ತು ನಾವು. ಅಲ್ಲೂ ಸುಧಾ ದೇವಸ್ಥಾನದಲ್ಲಿ ರಶ್ ಇರಲಿಲ್ಲ. ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ನಮಸ್ಕಾರ ಹಾಕ್ಕೊಂಡು ನಾವು ಮನೆಗೆ ಬಂದ್ವಿ. ಸ್ವಲ್ಪ ಲೇಟಾಗಿಬಿಟ್ಟಿತ್ತು, ಹನ್ನೊಂದು ಗಂಟೆ ಅಷ್ಟು ಆಗಿಬಿಟ್ಟಿತ್ತು. ಮಕ್ಳಿಗೆ ಬೇಗ ಬೇಗ ತಿಂಡಿ ಕೊಟ್ಟು ನಾನು ತಿಂಡಿ ತಿಂದು ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾವು ಬಾಕಿ ಕೆಲಸ ಮಾಡಿದ್ದು. ಮಕ್ಕಳನ್ನ ತಿಂಡಿ ಹೇಗಿದೆ ಅಂತ ಕೇಳ್ತಾ ಇದ್ದೆ. ಹಾಗೆ ನನ್ನ ಮಗಳು ರಿಯಾಕ್ಷನ್ ನೋಡಿ.
ಆದಮೇಲೆ ಫ್ರೆಂಡ್ಸ್, ನನ್ನ ಮಗಳಿಗೆ ಎಳ್ಳು ಬೀರೋದು. ಫಸ್ಟು ನಾವು ಇದನ್ನ ಒಂದು ಸ್ವಲ್ಪ ಶಾಸ್ತ್ರದ ರೀತಿ ಮಾಡ್ತೀವಿ. ಇದನ್ನ ಮಕ್ಕಳಿಗೆ ಒಳ್ಳೇದಾಗಲಿ, ತುಂಬ ಶ್ರೇಯಸ್ಸು ಒಳ್ಳೆಯದು ಅನ್ನೋ ಕಾರಣಕ್ಕೆ ಈ ರೀತಿ ನಾವು ಕೂರಿಸಿ ಮಕ್ಕಳಿಗೆ ಅವ್ರಿಗೆ ಆಶೀರ್ವಾದ ಮಾಡೋ ರೀತಿ ಮಾಡೋದು. ಎಳ್ಳು ಬೆಲ್ಲ ಎಲ್ಲ ಇಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಗೊತ್ತಿರೋಷ್ಟು ಮಾಡಿದ್ದೀನಿ. ಒಬ್ಬೊಬ್ಬರು ಪಾವಲಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಅದು ಪಾವಲಿಟ್ಟಿರೋದನ್ನ ನೀಟಾಗಿ ಅವ್ರಿಗೆ ದೃಷ್ಟಿ ಇಳಿ ತೆಗೆಯೋ ರೀತಿ ಮಾಡಿ ಮಾಡ್ತಾರೆ. ನನಗೆ ಗೊತ್ತಿರೋದು ಇಷ್ಟು, ಈ ರೀತಿ ಮಾಡಿದ್ದೀನಿ. ನೀಟಾಗಿ ಅರಿಶಿನ ಕುಂಕುಮ ಹಚ್ಚಿ ಹಬ್ಬದ ದಿನ ನಮ್ಮ ಹೆಣ್ಮಕ್ಳಿಗೆ ರೆಡಿ ಮಾಡಿ ಅದನ್ನ ನೋಡೋದೇ ಒಂದು ಖುಷಿ, ತುಂಬ ಚೆನ್ನಾಗಿರುತ್ತೆ.
ಅಬ್ಬಿ.
ನೋಡ್ಬೋದು. ಹಾಗೆ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಅದೇ ರೀತಿ ಖುಷಿಯಾಗುತ್ತೆ. ಈ ರೀತಿ ನಾವೇನು ಎಳ್ಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನ ಮಕ್ಕಳು ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡೋದು ಅಷ್ಟೇ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೆ ವಿಡಿಯೋನ ಕೊನೆ ತನಕ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.